ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಕೆನಡಾದ ತಿರುವದಾನಿ. ನಾನು ನನ್ನ ಜೀವನದ ಹಲವಾರು ರಂಗಗಳಲ್ಲಿ ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅನುಗ್ರಹವನ್ನು ಅನುಭವಿಸಿದ್ದೇನೆ. ಇಲ್ಲಿ ನಾನು ಅಂತಹ ಒಂದು ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುದರ್ಶನ ಹೋಮದಲ್ಲಿ ಪಾಲ್ಗೊಳ್ಳಲು ಭಾರತಕ್ಕೆ ಬಂದೆವು. ಸುಮಾರು ಎರಡು ತಿಂಗಳುಗಳ ಕಾಲ ನೇಮಂನಲ್ಲಿ ಉಳಿದುಕೊಂಡು ದೇವಾಲಯದಲ್ಲಿ ಸೇವೆಯನ್ನು ಮಾಡಿದೆವು. ಅಲ್ಲಿದ್ದಾಗ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶ್ರೀ ಅಮ್ಮ ಭಗವಾನರ ದರ್ಶನವನ್ನು ಕೂಡ ಮಾಡಿದೆವು. ಆ ಸಮಯದಲ್ಲಿ ನಾನು ನನ್ನ ಮಧುಮೇಹ, ರಕ್ತದೊತ್ತಡ ಹಾಗೂ ಕೊಲೆಸ್ಟರಾಲ್ಗಳಿಗಾಗಿ ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿದ್ದೆ. ಎರಡು ತಿಂಗಳುಗಳ ನಂತರ ಫೆಬ್ರವರಿಯಲ್ಲಿ ಕೆನಡಾಕ್ಕೆ ಹಿಂತಿರುಗಿದಾಗ ನನ್ನ ಆರೋಗ್ಯದಲ್ಲಿ ಹೆಚ್ಚಿನ ಸುಧಾರಣೆಯನ್ನು ಕಂಡುಕೊಂಡೆ. ನನ್ನ ರಕ್ತದೊತ್ತಡ, ಕೊಲೆಸ್ಟರಾಲ್ ಹಾಗೂ ಮಧುಮೇಹಗಳು ಸಾಮಾನ್ಯ ಸ್ಥಿತಿಯಲ್ಲಿರುವುದನ್ನು ನೋಡಿದ ವೈದ್ಯರು ಎಲ್ಲ ಮಾತ್ರೆಗಳನ್ನು ನಿಲ್ಲಿಸಿದರು. ಈಗ ನಾನು ಹೆಚ್ಚು ಆರೋಗ್ಯವಂತಳಾಗಿ, ಶಕ್ತಿವಂತಳಾಗಿ ಹಾಗೂ ಸಂತೋಷವಾಗಿದ್ದೇನೆ. ಈ ಅದ್ಭುತವಾದ ಆರೋಗ್ಯದ ಕೊಡುಗೆಯನ್ನು ನೀಡಿದ ಶ್ರೀ ಪರಂಜ್ಯೋತಿ ಕಲ್ಕಿಗೆ ನನ್ನ ಅನಂತ ಕೋಟಿ ಕೃತಜ್ಞತೆಗಳು. ಎಂದೆಂದೂ ಅವರ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.